ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕ. ದಿನದ ಟಾಪ್ ಸುದ್ದಿಗಳು, ಅಪ್ಡೇಟ್ಸ್, ರಾಜ್ಯ, ದೇಶ, ವಿದೇಶದಲ್ಲಿ ಆಗಿರುವಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳ complete speed round up. Top 18 at 8ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ಟಾಪ್ 18 at 18 ಅಲ್ಲಿ ಮೊದಲ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ, ನೋಡೋಣ. ಮೈಸೂರು ಜಿಲ್ಲೆಯಲ್ಲಿ ಹುಲಿ ಚಿರತೆಗಳ ಕಾಟ ಮಿತಿ ಮೀರ್ಬಿಟ್ಟಿದೆ. ಟಿ ನರಸೀಪುರದಲ್ಲಿ ಚಿರತೆಗೆ ಬಾಲಕ ಬಲಿಯಾಗಿದ್ರೆ, HD ಕೋಟೆ ತಾಲೂಕಲ್ಲಿ ಹುಲಿ ದಾಳಿಯಿಂದ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಚಿರತೆ ಹುಲಿ ದಾಳಿಗೆ ಜನ ಕಂಗಾಲಾಗಿದ್ದಾರೆ. ಇದು ಟಾಪ್ 18 ಮೊದಲ ಸುದ್ದಿ.
ಮೈಸೂರಿನಲ್ಲಿ ಮತ್ತೆ ಹುಲಿ ಚಿರತೆಗಳ ಕಾಟ ಜೋರಾಗಿದೆ. ಟಿ ನರಸೀಪುರದಲ್ಲಿ ಚಿರತೆ ದಾಳಿಗೆ 11 ವರ್ಷದ ಬಾಲಕ ಬಲಿಯಾಗಿದ್ದಾನೆ. ಹೊರಳ್ಳಹಳ್ಳಿ ಗ್ರಾಮದ ದಶಕಂಠ ಅವರ ಪುತ್ರ ಜಯಂತ್ ಸಂಬಂಧಿಕರ ಮನೆಗೆ ಹೋಗಿ ವಾಪಸ್ ಬರುವಾಗ ರಸ್ತೆ ಬದಿ ಅವಿತಿದ್ದ ಚಿರತೆ ದಾಳಿ ಮಾಡಿ ಎಳೆದೊಯ್ದಿದೆ. 3 ತಿಂಗಳ ಅಂತರದಲ್ಲಿ ಚಿರತೆಗೆ 4 ಬಲಿಯಾಗಿದ್ದಾರೆ. ಅರಣ್ಯಾಧಿಕಾರಿಗಳ ವಿರುದ್ಧ ಜನರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಚಿರತೆಯನ್ನು ಹಿಡಿತಾರೆ, ಮೃತರ ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ.
12 ವರ್ಷದ ಮಗುವಿನ ಮೇಲೆ ದಾಳಿ ಮಾಡಿ ಇವತ್ತು ಅತ್ಯಂತ ಒಂದು ಕೆಟ್ಟ ಸ್ಥಿತಿಯಲ್ಲಿ ಇವತ್ತು ಆ ಬಾಡಿ ರಿಕವರ್ ಆಗಿದೆ. ಖಂಡಿತವಾಗಿಯೂ ಇದನ್ನು ಭಾಳ ಗಂಭೀರವಾಗಿ ನಾವು ಪರಿಗಣಿಸಿದ್ದೇವೆ. ಅದಕ್ಕೆ ಎಲ್ಲ ಕ್ರಮಗಳನ್ನು ನಾವು ತೆಗೆದುಕೊಳ್ತೀವಿ.
ಒಂದು ಕಡೆ ಚಿರತೆ ದಾಳಿ ಇದ್ರೆ ಇನ್ನೊಂದು ಕಡೆ ಹುಲಿ ಕಾಟವೂ ಇದೆ. ನಾಗರಹೊಳೆ ಉದ್ಯಾನವನದ ಬಳ್ಳೆ ಅರಣ್ಯದಲ್ಲಿ ಹುಲಿ ದಾಳಿಗೆ ವ್ಯಕ್ತಿಯೊಬ್ಬ ಸಾವನ್ನಪ್ಪಿದ್ದಾನೆ. ಸೌದೆ ಸಂಗ್ರಹಿಸಲು ಹೋಗಿದ್ದ ಗುಂಪಿನ ಮೇಲೆ ಹುಲಿ ದಾಳಿ ಮಾಡಿದೆ. ಮಂಜು ಎಂಬಾತನ ತಲೆಯನ್ನ ಹುಲಿ ಸೀಳಿ ಹಾಕಿದೆ. ಆತನ ಜೊತೆ ಇದ್ದವರು ತಪ್ಪಿಸಿಕೊಂಡಿದ್ದಾರೆ. ಪದೇ ಪದೇ ಮೈಸೂರಿನ ಸುತ್ತಮುತ್ತ ಹುಲಿ ಚಿರತೆ ದಾಳಿ ಆಗ್ತಿದೆ. ಈಗಲಾದರೂ ಅರಣ್ಯ ಇಲಾಖೆ ಎಚ್ಚೆತ್ತುಕೊಳ್ಬೇಕು. Bureau report, News18.
ಇನ್ನು ಇವತ್ತು ಕೋಲಾರದಲ್ಲಿ ಗುಟ್ರನ್ನ ಹಾಕೋಕೆ ಟಗರು ಕಾಲ್ ಕೆರೆದು ಸಜ್ಜಾಗ್ಬಿಟ್ಟಿದೆ. ಕ್ಷೇತ್ರ ಘೋಷಣೆ ಬಳಿಕ ಮೊದಲ ಬಾರಿಗೆ siddaramaiah ರಣಕಹಳೆಯನ್ನ ಮುಳುಗಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಭಿನ್ನಮತವೂ ಕೂಡ ಶುರು ಆಗ್ಬಿಟ್ಟಿದೆ. ಇದು ಟಾಪ್ 18 ಎರಡನೇ ಸುದ್ದಿ.
ಇಂದು ಕೋಲಾರದಲ್ಲಿ siddaramaiah ರಣಕಹಳೆ. ಪ್ರಜಾಧ್ವನಿ ಹೆಸರಲ್ಲಿ ಮೊದಲ ಬೃಹತ್ ಸಮಾವೇಶ.
ಮುಂದಿನ ಚುನಾವಣೆಯಲ್ಲಿ ಕೋಲಾರದಿಂದ ಅಭ್ಯರ್ಥಿ ಆಗಲಿಕ್ಕೆ ತೀರ್ಮಾನ ಮಾಡಿದ್ದೇನೆ.
ಮಾಜಿ ಸಿಎಂ siddaramaiah ಈ ಬಾರಿ ಚಿನ್ನದ ನಾಡು ಕೋಲಾರದಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ವಾರದ ಹಿಂದೆ ನಡೆದ ಸಮಾವೇಶದಲ್ಲಿ ಈ ಬಗ್ಗೆ ಘೋಷಣೆ ಮಾಡಿದ್ರು. ಕೋಲಾರ ಸ್ಪರ್ಧೆ ಖಚಿತಪಡಿಸಿದ ಬಳಿಕ ಇವತ್ತು ಮೊದಲ ಬಾರಿ ಬೃಹತ್ ಸಮಾವೇಶ ನಡೆಸುತ್ತಿದ್ದಾರೆ ಟಗರು siddaramaiah. ಕಾಂಗ್ರೆಸ್ ರಾಜ್ಯದೆಲ್ಲೆಡೆ ಪ್ರಜಾಧ್ವನಿ ಕಾರ್ಯಕ್ರಮ ನಡೆಸುತ್ತಿದೆ. ಇದೀಗ ಕೋಲಾರದಲ್ಲಿ ಅದು ಸಿದ್ದು ಧ್ವನಿಯಾಗಿ ರಣಕಹಳೆ ಮೊಳಗಿಸುತ್ತಿದೆ. ಕೋಲಾರ ಜಿಲ್ಲೆಯ ಸಮಾವೇಶಕ್ಕೆ 6 ತಾಲೂಕುಗಳ 60,000ಕ್ಕೂ ಹೆಚ್ಚು ಜನ ಬರ್ತಿದ್ದಾರೆ.
ಕೋಲಾರ ಜಿಲ್ಲೆಯ ಎಲ್ಲ 6 ವಿಧಾನಸಭಾ ಕ್ಷೇತ್ರಗಳಿಂದ ಸುಮಾರು 10-10 ಸಾವಿರ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 60,000 ಜನ ಭಾಗವಹಿಸ್ತಕ್ಕಂಥದ್ದಕ್ಕೆ ಎಲ್ಲ ಏರ್ಪಾಟುಗಳನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದೀವಿ.
ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಜು ಮತ್ತು ಪೆಂಡಾಲು ಎಲ್ಲ ಕೂಡ ಮಾಡಿದ್ವಿ.
ಸಮಾವೇಶದ ಎದುರು siddaramaiahರ 100 ಅಡಿ ಎತ್ತರದ ಕಟೌಟ್ ಹಾಕಲಾಗ್ತಿದೆ. ಈ ಸಮಾವೇಶದ ಹೈಲೈಟ್ ಅಂದ್ರೆ ಇವತ್ತಿನ ಸಮಾವೇಶದಲ್ಲಿ siddaramaiah ತಮ್ಮ ವಿರುದ್ಧ ಟೀಕೆ ಮಾಡುತ್ತಿರೋ ಜೆಡಿಎಸ್ ಹಾಗೂ ಬಿಜೆಪಿ ವಿರುದ್ಧ ಉತ್ತರ ಕೊಡಲು ಸಜ್ಜಾಗಿದ್ದಾರೆ. ಸಮಾವೇಶದ ನಂತರ ಸ್ಥಳೀಯ ನಾಯಕರು ಸೇರಿ ರಮೇಶ್ ಕುಮಾರ್, ಕೆಎಚ್ ಮುನಿಯಪ್ಪ ಸೇರಿ ಹಲವರೊಂದಿಗೆ ಚುನಾವಣೆ ಪ್ರಚಾರ ಕೈಗೊಳ್ಳುವ ಬಗ್ಗೆ ಸ್ಟ್ರಾಟಜಿ ರೆಡಿ ಮಾಡಲಿದ್ದಾರೆ. ಒಂದ್ ಕಡೆ ಪ್ರಜಾಧ್ವನಿ ಸಮಾವೇಶಕ್ಕೆ ಕೋಲಾರ ಕಾಂಗ್ರೆಸ್ನಲ್ಲೇ ಭಿನ್ನಮತ ಇದೆ ಎನ್ನಲಾಗ್ತಿದೆ. ಬ್ಯಾನರ್ಗಳಲ್ಲಿ ಕಾಣಿಸಿಕೊಂಡಿರೋ ಮುನಿಯಪ್ಪ ಟೀಮ್ ಈವರೆಗೂ ಸಮಾವೇಶದ ಸ್ಥಳಕ್ಕೆ ಬಂದಿಲ್ಲ. ಒಟ್ಟಿನಲ್ಲಿ ಇಂದಿನ ಸಿದ್ದು ಧ್ವನಿ ವಿರೋಧಿಗಳ ಧ್ವನಿ ಅಡಗಿಸುತ್ತಾ ಕಾದು ನೋಡಬೇಕು. Bureau report, News18.
Idgah ಮೈದಾನದಲ್ಲಿ ಗಣರಾಜ್ಯೋತ್ಸವಕ್ಕೆ ಪಟ್ಟಣ ಹಿಡಿದಿದ್ದಂತ ಹಿಂದೂ ನಾಯಕರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಈ ಬಾರಿ ಸರ್ಕಾರವೇ ಈದ್ಗಾ ಮೈದಾನದಲ್ಲಿ ಗಣರಾಜ್ಯೋತ್ಸವ ನಡೆಸಲಿಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಇದು ಟಾಪ್ 18 ಮೂರನೇ ಸುದ್ದಿ.
ಈದ್ಗಾ ಮೈದಾನದಲ್ಲಿ ಸರ್ಕಾರಿ ಗಣರಾಜ್ಯೋತ್ಸವ, ಶಾಲಾ ಮಕ್ಕಳು, ಸಾರ್ವಜನಿಕರಿಗೂ ಆಹ್ವಾನ. ಸದಾ ವಿವಾದದಿಂದಲೇ ಸದ್ದು ಮಾಡೋ ಚಾಮರಾಜಪೇಟೆ ಈದ್ಗಾ ಮೈದಾನ ಮತ್ತೆ ಸುದ್ದಿಯಲ್ಲಿದೆ. ಈದ್ಗಾದಲ್ಲಿ ಗಣರಾಜ್ಯೋತ್ಸವ ಮಾಡ್ತೀವಿ ಅಂತ ಹಿಂದೂ ಸಂಘಟನೆ ಚಾಮರಾಜಪೇಟೆ ನಾಗರಿಕ ಒಕ್ಕೂಟ ಪಟ್ಟು ಹಿಡಿದು ಕುಳಿತಿದ್ವು. ಆದ್ರೆ ಗಣರಾಜ್ಯೋತ್ಸವವನ್ನ ಸರ್ಕಾರದಿಂದಲೇ ಆಚರಿಸಲು ನಿರ್ಧರಿಸಲಾಗಿದೆ.
26ನೇ ತಾರೀಕು ಬಹಳ ವಿಜೃಂಭಣೆಯಿಂದ ಧ್ವಜಾರೋಹಣ ಸರ್ಕಾರದ ವತಿಯಿಂದಾನೇ ಆಗುತ್ತೆ ಅಂತ ನಾನೆಲ್ಲ ಚಾಮರಾಜಪೇಟೆ ನಿವಾಸಿಗಳು ಕೂಡ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸ್ಕೂಲ್ ಮಕ್ಕಳನ್ನ ಕರೆಯುವಂಥದ್ದು, ಈ ಸುತ್ತಮುತ್ತಲಿರೋ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅನ್ನೋ ನಂಬಿಕೆ ಕೂಡ ನನಗಿದೆ.
ಸ್ವತಂತ್ರ ದಿನಾಚರಣೆ ವೇಳೆ ಬೆಂಗಳೂರು ಉತ್ತರ ಎಸಿ ಶಿವಣ್ಣ ನೇತೃತ್ವದಲ್ಲಿ ಧ್ವಜಾರೋಹಣ ನಡೆದಿತ್ತು. ಈ ಬಾರಿಯೂ ಎಸಿ ಸಮ್ಮುಖದಲ್ಲಿ ಗಣರಾಜ್ಯೋತ್ಸವ ನಡೆಯಲಿದೆ. ಸರ್ಕಾರದ ನಡೆಗೆ ಹಿಂದೂ ಸಂಘಟನೆಗಳು ಸ್ವಾಗತ. ಸರ್ಕಾರದ ನಿರ್ಧಾರವನ್ನ ಚಾಮರಾಜಪೇಟೆ ನಾಗರಿಕ ಒಕ್ಕೂಟ ಸ್ವಾಗತಿಸಿದೆ.
ಇವತ್ತು ನಾಳೆ ಸರ್ಕಾರದಿಂದ ನಾವೇ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮಗೆ ಬಹಳ ಸಂತೋಷ ಆಗಿದೆ.
ಸರ್ಕಾರವೇ ಮುಂದೆ ನಿಂತು ಗಣರಾಜ್ಯೋತ್ಸವ ಮಾಡ್ತಿರೋದ್ರಿಂದ ವಿವಾದಕ್ಕೂ ಬ್ರೇಕ್ ಬಿದ್ದಂತಾಗಿದೆ. Ranjan Shirlal, News18 Bengaluru.
Top 18 ನಾಲ್ಕನೇ ಸುದ್ದಿ ನೋಡೋಣ. ಮೆಟ್ರೋ ಕಾಮಗಾರಿ ಅಧ್ವಾನ ಮುಂದುವರೆದಿದೆ. ಕಳೆದ ವಾರ ಮೆಟ್ರೋ ಪಿಲ್ಲರ್ ಇಬ್ಬರನ್ನ ಬಲಿ ಪಡೆದಿದ್ರೆ ಇದೀಗ ಕೂದಲೆಳೆ ಅಂತರದಲ್ಲಿ ಕಾರ್ನಲ್ಲಿದ್ದಂಥವರು ಬಚಾವಾಗಿದ್ದಾರೆ. ಅದೇನಾಯ್ತು ನೀವೇ ನೋಡಿ.
ಬೆಂಗಳೂರಲ್ಲಿ ಮುಂದುವರಿದ ಮೆಟ್ರೋ ಅಧ್ವಾನ. ಕಾರಿನ ಮೇಲೆ ಬಿತ್ತು ಮೆಟ್ರೋ ಬ್ಯಾರಿಕೇಡ್. ಬೆಂಗಳೂರಲ್ಲಿ ಯಾವುದೇ ಕಾಮಗಾರಿ ಕೂಡ no guarantee, no warranty, no quality, no surety. ರಸ್ತೆ ಮೇಲೆ ಫ್ಲೈಓವರ್, ಮೆಟ್ರೋ ಕಾಮಗಾರಿಯು ಕ್ವಾಲಿಟಿ ಇಲ್ವೇ ಇಲ್ಲ. ಕಳೆದ ವಾರವಷ್ಟೇ ಬೆಂಗಳೂರಿನ ಹೆಚ್ಬಿಆರ್ ಲೇಔಟ್ ಬಳಿ ನಿರ್ಮಾಣ ಹಂತದ ಮೆಟ್ರೋ ಪಿಲ್ಲರ್ ಕುಸಿದು ತಾಯಿ ಮಗ ಸಾವನ್ನಪ್ಪಿದ್ರು. ಪಿಲ್ಲರ್ ಹೆಂಗೆ ಬಿತ್ತು ಅನ್ನೋದನ್ನ ತಿಳಿಯೋಕೆ ದೆಹಲಿ, ಹೈದರಾಬಾದ್ನಿಂದ ತಜ್ಞರು ಬಂದಿದ್ರು. ಈಗ ರಾಜಧಾನಿಯಲ್ಲಿ ಇನ್ನೊಂದು ಮೆಟ್ರೋ ಅವಘಡ ನಡೆದಿದೆ.
ದೊಡ್ಡನೆಕ್ಕುಂದಿಯಿಂದ ಮಹದೇವಪುರದ ಕಡೆಗೆ ಹೋಗುವ ರಸ್ತೆಯಲ್ಲಿ ಈ ಅವಘಡ ನಡೆದಿದೆ. ಕಾರಿನ ಮೇಲೆ ಇದ್ದಕ್ಕಿದ್ದಂತೆ ಮೆಟ್ರೋ ಕಾಮಗಾರಿ ಭದ್ರತೆಗಾಗಿ ಅಳವಡಿಸಿದ್ದ ಬ್ಯಾರಿಕೇಡ್ ಬಿದ್ದಿದೆ. ಬ್ಯಾರಿಕೇಡ್ ಬಿದ್ದ ರಭಸಕ್ಕೆ i10 car ಜಖಂಗೊಂಡಿದೆ. ಕಾರಿನ ಬಾನೆಟ್ ಹಾಗೂ ಹಿಂಭಾಗದ ಗಾಜು ಪುಡಿ ಪುಡಿಯಾಗಿದೆ. ಆದರೆ ಅದೃಷ್ಟವಶಾತ್ ಕಾರಿನಲ್ಲಿದ್ದವರಿಗೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಕಾರಿನ ಮಾಲೀಕರು ನೀಡಿದ ದೂರಿನ ಅನ್ವಯ ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದಾರೆ. Ranjan Shirlal, News18, Bengaluru.
Traffic ಅಂತೇಳಿ ಫುಟ್ಪಾತ್ ಮೇಲೆ ನಿಮ್ ಬೈಕ್ ಅನ್ನ ಓಡಿಸ್ತೀರಾ, ಸ್ವಲ್ಪ ನಿಲ್ಲಿ. ಫುಟ್ಪಾತ್ ಮೇಲೆ ನಿಮ್ ಗಾಡಿಯನ್ನ ಓಡಿಸಿದ್ರೆ ಇನ್ ಮುಂದೆ ಕೋರ್ಟಿಗೆ ಅಲಿಬೇಕಾಗತ್ತೆ. ಇದು ಟಾಪ್ 18 ಐದನೇ ಸುದ್ದಿ.
ಬೆಂಗಳೂರು ಅಂದ್ರೆ ಮೊದಲೇ ಟ್ರಾಫಿಕ್ ಸಿಟಿ. ಗಂಟೆಗಟ್ಟಲೆ ಟ್ರಾಫಿಕ್ನಲ್ಲಿ ನಿಲ್ಲೋದ್ಯಾರು ಅಂತ ಬೈಕ್ ಸವಾರರಂತೂ ಸಿಕ್ಕ ಸಿಕ್ಕಲ್ಲೇ ಗಾಡಿ ನುಗ್ಗಿಸ್ತಾರೆ. ಫುಟ್ಪಾತ್ ಮೇಲೂ ಓಡಿಸಿಕೊಂಡು ಹೋಗಿ ಸಿಗ್ನಲ್ ಜಂಪ್ ಮಾಡ್ತಾರೆ. ಆದ್ರೆ ಇನ್ಮುಂದೆ ಹಾಗೆ ಮಾಡೋ ಮುನ್ನ ಸ್ವಲ್ಪ ಹುಷಾರಾಗಿರಿ. ಇಷ್ಟು ದಿನ ಪೊಲೀಸರ ಕಣ್ಣಿಗೆ ಬಿದ್ರೆ ಅವರು ಫೈನ್ ಹಾಕಿ ಸುಮ್ಮನಾಗ್ಬಿಡ್ತಿದ್ರು. ಇನ್ಮುಂದೆ ಹಂಗಲ್ಲ, ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಫುಟ್ಪಾತ್ನಲ್ಲಿ ಬೈಕ್ ರೈಡ್ ಮಾಡಿದ್ರೆ ಇನ್ಮುಂದೆ ಕೇಸ್ ಬೀಳುತ್ತೆ. ಜೊತೆಗೆ ಬೈಕ್ ಅನ್ನು ಕೂಡ ಸೀಸ್ ಮಾಡಲಾಗುತ್ತೆ. ಬಳಿಕ ಎಫ್ಐಆರ್ ದಾಖಲು ಮಾಡಿ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗುತ್ತೆ. ಐಪಿಸಿ ಸೆಕ್ಷನ್ 283 ಅಡಿಯಲ್ಲಿ ವಾಹನ ಸೀಸ್ ಮಾಡಿ ಬಳಿಕ ಸವಾರ ಖುದ್ದು ಕೋರ್ಟ್ಗೆ ಹಾಜರಾಗಿ ಅಲ್ಲೇ ತಮ್ಮ ವಾಹನ ವಾಪಸ್ ಪಡೆಯಬೇಕು. ಪಾದಚಾರಿಗಳಿಗೆ ಅನುವು ಮಾಡಿಕೊಡಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಕಳೆದ 2 ತಿಂಗಳಲ್ಲಿ 3500 ಕೇಸ್ ದಾಖಲಾಗಿದೆ.
ಫುಟ್ಪಾತ್ ಮೇಲೆ ರೈಡಿಂಗ್ ಮಾಡೋದು, ಟೂ ವೀಲರ್ ಫುಟ್ಪಾತ್ ಮೇಲೆ ಹೋಗೋದು ಭಾಳಷ್ಟು ಅನ್ಸಿವಿಲೈಸ್ಡ್ ಬಿಹೇವಿಯರ್. ಅದು ಬರೀ ಫೈನ್ ಹಾಕಿ ಕಳಿಸೋದ್ ಬದಲು ಅವ್ರಿಗೆ ರೆಗ್ಯುಲರ್ FIR ಮಾಡಿ 283 IPC ಸೆಕ್ಷನ್ನಲ್ಲಿ ರೆಗ್ಯುಲರ್ FIR ಮಾಡಿ ಅವ್ರಿಗೆ ಕೇಸಸ್ನ ಕೋರ್ಟ್ ಕಳಿಸ್ತಾ ಇದ್ದೀವಿ. ಮತ್ತು ವಾಹನವೂ ಸಹ ವಶಪಡಿಸ್ಕೊಂಡು ಅದನ್ನು ಸಹ ಕೋರ್ಟ್ ವಶಕ್ಕೆ ಕೊಡ್ತಾ ಇದ್ದೀವಿ. ಸೊ that ಕೋರ್ಟಿಂದಲೇ ಬಿಡುಗಡೆ ಮಾಡ್ಕೊಬೇಕು ಅಂತ.
ಸದ್ಯ ಈ ರೀತಿ ಹೊಸ ರೂಲ್ಸ್ ಮಾಡಿರೋದ್ರಿಂದ ಪಾದಚಾರಿ ಮಾರ್ಗದಲ್ಲಿ ಬೈಕ್ ಸವಾರರು ಓಡಾಡೋದು ತಪ್ಪುತ್ತಾ ಅಂತ ಕಾದ್ ನೋಡಬೇಕು. Sharanu Hampi, News 18.
Top 18 ಆರನೇ ಸುದ್ದಿ ನೋಡೋಣ. ಕರ್ನಾಟಕ ಸೇರಿ ದೇಶದ ಹಲವು ರಾಜ್ಯಗಳಲ್ಲಿ ಮಕ್ಕಳ ಕಲಿಕೆ ಹಿಂದುಳಿದಿರುವಂಥದ್ದು. ಅದರಲ್ಲೂ ರಾಜ್ಯದ ಮಕ್ಕಳಿಗೆ ಏನಂದ್ರೆ ಏನೂ ಗೊತ್ತಾಗದಷ್ಟು ಹಿಂದುಳಿದಿದ್ದಾರಂತೆ. ಸರ್ವೆಯಲ್ಲಿ ಏನಿದೆ ಹಾಗಾದ್ರೆ ನೋಡೋಣ.
ಕರ್ನಾಟಕದಲ್ಲಿ ಮಕ್ಕಳ ಕಲಿಕೆಯಲ್ಲಿ ಭಾರೀ ಹಿನ್ನಡೆ. ಕೇಂದ್ರದ ASER ಸಮೀಕ್ಷೆಯಲ್ಲಿ ಬೆಚ್ಚಿ ಬೀಳಿಸುವ ಅಂಶ.
ಕರ್ನಾಟಕದಲ್ಲಿ ಮಕ್ಕಳ ಕಲಿಕೆ ಭಾರಿ ಹಿಂದುಳಿದಿದೆ ಅನ್ನೋ ಬೆಚ್ಚಿ ಬೀಳಿಸುವ ಅಂಶವೊಂದು ಹೊರಬಿದ್ದಿದೆ. ಕೇಂದ್ರದ annual status of education report ಸರ್ವೆಯಲ್ಲಿ ಇದು ಬಯಲಾಗಿದೆ. ಕೋವಿಡ್ ಬಳಿಕ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಕಲಿಕಾ ಮಟ್ಟ ಕುಸಿದಿದೆ ಅಂತ ASER ಸರ್ವೆಯಲ್ಲಿ ಬಯಲಾಗಿದೆ. ಸರ್ವೆಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ದೇಶದಲ್ಲಿ 3, 5, 8ನೇ ತರಗತಿ ವಿದ್ಯಾರ್ಥಿಗಳ ಕಲಿಕಾ ಮಟ್ಟ ಇಳಿಕೆಯಾಗಿರೋದು ಕಂಡುಬಂದಿದೆ. ಎಲ್ಲ ರಾಜ್ಯಗಳ ಸರ್ಕಾರಿ ಖಾಸಗಿ ಕಾಲೇಜುಗಳಲ್ಲಿ ಕಲಿಕಾ ಮಟ್ಟ ಕುಸಿತವಾಗಿದೆ. ವಿದ್ಯಾರ್ಥಿಗಳ ಕಲಿಕಾ ಮಟ್ಟ 2012ಕ್ಕೂ ಹಿಂದೆ ತಲುಪಿದೆ. ಅದರಲ್ಲೂ ಕರ್ನಾಟಕದಲ್ಲಿ 44% 1ನೇ ತರಗತಿ ಮಕ್ಕಳಿಗೆ ABCD ಕೂಡ ಗೊತ್ತಿಲ್ಲ. ಹಾಗೆ 2ನೇ ತರಗತಿ ಪಾಠವನ್ನ ಓದಲು 3ನೇ ತರಗತಿ ಹೇಳಿದ್ರೂ ಆ ಮಕ್ಕಳು ವಿಫಲರಾಗ್ತಿದ್ದಾರೆ. 3 ಮತ್ತು 5ನೇ ತರಗತಿ ಮಕ್ಕಳ ಗಣಿತ ಕಲಿಕಾ ಮಟ್ಟದಲ್ಲಿ ಕುಸಿತವಾಗಿದೆ. ರಾಜ್ಯದ 812 ಶಾಲೆಗಳಿಗೆ ಭೇಟಿ ನೀಡಿ ASER ಸಮೀಕ್ಷೆ ನಡೆಸಿದೆ. ಇನ್ನು ಸದ್ಯ ಕೆಲ ಶಾಲೆಗಳಲ್ಲಿ ಮೂಲಸೌಕರ್ಯಗಳಲ್ಲಿ ವೃದ್ಧಿ ಆಗಿರೋದು ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಮಕ್ಕಳ ಕಲಿಕಾ ನ್ಯೂನತೆಗೆ ಮೊದಲ ಕಾರಣ ಅಂದ್ರೆ ಕೋವಿಡ್ ಟೈಮಲ್ಲಿ ಆದ ಆನ್ಲೈನ್ ಕ್ಲಾಸಸ್ ಎನ್ನಲಾಗ್ತಿದೆ. ಆನ್ಲೈನ್ ತರಗತಿಗಳಿಂದ ಮಕ್ಕಳ ಜ್ಞಾನದ ಮೇಲೆ ಯಾವುದೇ ಪರಿಣಾಮ ಆಗಿಲ್ಲ ಅನ್ನೋದು ಗೊತ್ತಾಗಿದೆ. ರಂಜನ್ ಶಿರ್ಲಾಲ್, News18.
Tirupati Tirumala ದೇವಸ್ಥಾನ ಅತ್ಯಂತ ಪವಿತ್ರ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮಾನವ ನಿರ್ಮಿತ ಯಂತ್ರಗಳು ಹಾರಾಡುವಂತಿಲ್ಲ. ಆದ್ರೂ ಕೂಡ ಡ್ರೋನ್ ಅನ್ನ ಹಾರಿಸಿದ್ದಾರೆ ಕಿಡಿಗೇಡಿಗಳು. ಇದು ಟಾಪ್ 18 ಏಳನೇ ಸುದ್ದಿ.
ತಿಮ್ಮಪ್ಪನ ಮೇಲೆ ಗರುಡನ ಬದಲು ಡ್ರೋನ್ ಹಾರಾಟ. ಸಪ್ತಗಿರಿಯಲ್ಲಿ ವೆಂಕಟೇಶ್ವರನಿಗೆ ಆಯ್ತಾ ಅಪಚಾರ. ತಿರುಪತಿ ತಿಮ್ಮಪ್ಪ, ಸಪ್ತಗಿರಿ ವಾಸ, ಶ್ರೀ ವೆಂಕಟೇಶ್ವರ ಅಂದ್ರೆ ಅವರಿಗೆ ಕೋಟ್ಯಾಂತರ ಭಕ್ತರಿದ್ದಾರೆ. ಇಷ್ಟೆಲ್ಲ ಭಕ್ತರಿಂದ ತಿರುಮಲ ದೇವಾಲಯ ಕೂಡ ವಿಶ್ವದಲ್ಲೇ ಶ್ರೀಮಂತ ದೇವಸ್ಥಾನ ಎನ್ನಿಸಿಕೊಂಡಿದೆ. ಹೀಗಿರುವಾಗ ತಿರುಪತಿಯಲ್ಲಿ ಅಪಚಾರವೊಂದು ನಡೆದು ಹೋಗಿದ್ಯಂತೆ. ಅದೇ ತಿರುಪತಿಯ ಸುವರ್ಣ ಶಿಖರದ ಮೇಲೆಯೇ ಮಾನವ ನಿರ್ಮಿತ ಡ್ರೋನ್ ಹಾರಾಟ. ತಿರುಮಲ ದೇಗುಲ ಸಮುಚ್ಚಯವನ್ನ ಡ್ರೋನ್ ಹಾರಿಸಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ತಿರುಮಲದಲ್ಲಿ ಡ್ರೋನ್ ಹಾರಾಟ ನಿಷಿದ್ಧ. ಇಷ್ಟಾದ್ರೂ ಕೆಲ ಕಿಡಿಗೇಡಿಗಳು ಡ್ರೋನ್ ಹಾರಿಸಿ ಇಡೀ ದೇವಸ್ಥಾನದ ಮೇಲೆಲ್ಲ ಹಾರಾಟ ಮಾಡಿಸಿ ವಿಡಿಯೋ ಸೆರೆ ಹಿಡಿದಿದ್ದಾರೆ. ಈ ವಿಡಿಯೋ ಸಖತ್ ವೈರಲ್ ಆಗಿದ್ದು, ನಿಜಕ್ಕೂ ಇದು ಡ್ರೋನ್ ವಿಡಿಯೋನಾ ಅಥವಾ ಅನಿಮೇಟೆಡ್ 3D ದೃಶ್ಯವಾ ಅನ್ನೋದನ್ನ ತಿಳಿಯೋಕೆ TTD forensic lab ಮೊರೆ ಹೋಗಿದೆ. ಈ ವಿಡಿಯೋ ಸುಮಾರು 2 ವರ್ಷದ್ದು ಎನ್ನಲಾಗ್ತಿದೆ. ಆದ್ರೆ ಇದೀಗ ಹೈದರಾಬಾದ್ ಮೂಲದ ಯುವಕರು ದೇವಸ್ಥಾನದ ವಿಡಿಯೋವನ್ನ ಯೂಟ್ಯೂಬ್, ಇನ್ಸ್ಟಾಗ್ರಾಂಗೆ ಅಪ್ಲೋಡ್ ಮಾಡಿದ್ದಾರೆ. ಸದ್ಯ ವಿಡಿಯೋ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಅಂತ TTD ಹೇಳ್ತಿದ್ರೆ ಹೈದರಾಬಾದ್ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಆದ್ರೆ ಭೂಲೋಕದ ವೈಕುಂಠ ತಿರುಪತಿ ಆಗಮಶಾಸ್ತ್ರದ ಪ್ರಕಾರ ಇರೋ ದೇವಾಲಯ ಆದ್ದರಿಂದ ಯಾವುದೇ ವೈಮಾನಿಕ ಸಾಧನ ಹಾರಾಡುವಂತಿಲ್ಲ. ಆದ್ರೂ ಕಿಡಿಗೇಡಿಗಳು ಮಾಡಿರೋ ಈ ಕೃತ್ಯಕ್ಕೆ ಬುದ್ಧಿ ಕಲಿಸಬೇಕಿದೆ.
ಪೃಥ್ವಿರಾಜ್, ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಸಮರ ಸಾರಲು ಮುಂದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಬೆಂಗಳೂರಿನಲ್ಲಿ 300 ಕಡೆ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಮೆಟ್ರೋ ಸ್ಟೇಷನ್ಸ್ಗಳು ಮತ್ತು ಪ್ರಮುಖ ಸಿಗ್ನಲ್ಗಳು ಪ್ರತಿಭಟನೆಗೆ ಮುಂದಾಗಿರುವುದು. ಒಂದ್ ಕಡೆ ಪೊಲೀಸ್ ಕಮಿಷನರ್ ಯಾವುದೇ ರೀತಿ ಪ್ರತಿಭಟನೆಗೆ ಅವಕಾಶ ಕೊಡಬಾರದು ಎಂಬ ಕಾರಣಕ್ಕಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕಂತ ಹೇಳಿ ಸೂಚನೆ ಕೊಟ್ಟಿರುವಂತದ್ದು. ಈಗಾಗಲೇ ಪೊಲೀಸರ ಅನುಮತಿಯನ್ನ ನಿರಾಕರಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು 300 ಕಡೆ ಪ್ರೊಟೆಸ್ಟ್ ಅನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತ, ಆ ಮುಖಾಂತರ ಜನರ ಗಮನ ಸೆಳೆಯುವಂತದ್ದು, ಬೆಲೆ ಏರಿಕೆ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು ಮತ್ತು 40% ಕಮಿಷನ್ ಆರೋಪ ಇರ್ಬೋದು, ಬೆಂಗಳೂರಿನ ರಸ್ತೆ ಗುಂಡಿಗಳ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳನ್ನ ಜನರಲ್ಲಿ ಏನು ಗಮನ ಸೆಳೆಯಲಿಕ್ಕೆ ಈ ಒಂದು ಪ್ರತಿಭಟನೆ ಮಾಡಲಾಗ್ತದೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ವಿಪಕ್ಷ ನಾಯಕ siddaramaiah, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ DK Shivakumar ಹಾಗೂ ಕರ್ನಾಟಕ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವತ್ತು ಟ್ರಿನಿಟಿ ಸರ್ಕಲ್ನಲ್ಲಿ 10 ಗಂಟೆ ನಂತರ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಈಗಾಗಲೇ ಪೊಲೀಸರು ಇಡೀ 300 ಸ್ಪಾಟ್ಗಳಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ನವರಿಗೆ ಪ್ರತಿಭಟನೆಗೆ ಅವಕಾಶ ಕೊಡಬಾರ್ದು ಅಂತ ತೀರ್ಮಾನವನ್ನು ಮಾಡುವಂತದ್ದು. ಮತ್ತೊಂದು ಕಡೆ ಯಾರು ಪ್ರತಿಭಟನೆ ಮಾಡ್ತಾರೆ, ಯಾವುದೇ ನಾಯಕರು ಪ್ರತಿಭಟನೆ ಮಾಡಿದ್ರು ಕೂಡ ಅವ್ರನ್ನ ಬಂಧಿಸಬೇಕಂತ ಹೇಳಿ ಈಗಾಗಲೇ ಕಮಿಷನರ್ ಸೂಚನೆ ಕೊಟ್ಟಿರುವಂತದ್ದು. ಹಾಗಾಗಿ ಪೊಲೀಸರು ಕೂಡ ಆಯಾ ಲಿಮಿಟ್ಸ್ ನಲ್ಲಿ ಸಜ್ಜಾಗಿರುವಂತದ್ದು. ಒಟ್ಟಾರೆ ಈ 300 ಪ್ರದೇಶಗಳಲ್ಲಿ ಅಂದ್ರೆ ಬೆಂಗಳೂರಿನ 300 ಕಡೆ ಪ್ರೊಟೆಸ್ಟ್ ಮಾಡ್ತಿರುವಂತದ್ದು ಅತಿ ದೊಡ್ಡ ಪ್ರೊಟೆಸ್ಟ್ ಅಂತ ಹೇಳಲಾಗ್ತದೆ. ಹಾಗಾಗಿ ಒಂದಷ್ಟು ಟ್ರಾಫಿಕ್ ಕಿರಿಕಿರಿ ಕೂಡ ಎದುರಾಗ್ತಿರುವಂತದ್ದು. ಆ ಮುಖಾಂತರ ಕೆಲವೊಂದ್ ಕಡೆ ಜನರು ಕೂಡ ಇವತ್ತು ಟ್ರಾಫಿಕ್ ಕಿರಿಕಿರಿಯನ್ನು ಎದುರಿಸುವಂತ ಅನಿವಾರ್ಯತೆ ಕೂಡ ಎದುರಾಗಬಹುದು ಅಂತ ಹೇಳ್ಬೋದು Prithvi.
Okay, thank you Chidanand Patel ನಿಮ್ಮೆಲ್ಲ ಮಾಹಿತಿಗಾಗಿ. ಇದು ಕಾಂಗ್ರೆಸ್ನ ಪ್ರತಿಭಟನೆಯ ಸ್ವರೂಪ. ಇನ್ನ ಸಿಐಡಿಯಿಂದ ತೀವ್ರಗೊಂಡಿದೆ ಸ್ಯಾಂಟ್ರೋ ರವಿಯ ವಿಚಾರಣೆ. ಇದು ಟಾಪ್ 18 9ನೇ ಸುದ್ದಿ. 10ನೇ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದೀವಿ. ತನಿಖೆ ವೇಳೆ ಹಲವು ಸ್ಫೋಟಕ ವಿಚಾರಗಳು ಬಯಲಿಗೆ ಬರ್ತಾ ಇದೆ. ಸ್ಯಾಂಟ್ರೋ ರವಿ ಸಂಪರ್ಕದಲ್ಲಿ 150 ಜನ ಪ್ರಭಾವಿಗಳು ಇದ್ದಾರೆ ಅಂತ ಹೇಳಲಾಗ್ತದೆ. ಆಕ್ಚುಲಿ ಸ್ಯಾಂಟ್ರೋ ರವಿ ಕೇಸ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಪ್ರಭಾವಿಗಳ ಜೊತೆ ಸಂಪರ್ಕ ಇದ್ದಿದ್ದಂಥದ್ದೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದ್ದು. ಸ್ಯಾಂಟ್ರೋ ಸಂಪರ್ಕದಲ್ಲಿ ಹಾಲಿ ಸಚಿವರು, ಶಾಸಕರು ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳ ಜೊತೆಗೂ ಕೂಡ ಸ್ಯಾಂಟ್ರೋ ನಂಟು ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. Because transfer ದಂಧೆ ಮಾಡ್ತಾ ಇದ್ದಿದ್ದಂಥದ್ದೇ ಆತ ಗೃಹ ಇಲಾಖೆದು. ಮೊಬೈಲ್ ಪರಿಶೀಲನೆ ವೇಳೆ ಬಯಲಾಯಿತು 150 ಜನರ ಸಂಪರ್ಕ ಪ್ರಭಾವಿಗಳದ್ದು. ಸಿಐಡಿಯಿಂದ ಎಲ್ಲಾ ಕರೆಗಳ ಕಾಲ್ ಡ್ಯೂರೇಷನ್ ಅನ್ನ ಚೆಕ್ ಮಾಡ್ಲಾಗ್ತಾ ಇದೆ. ಕಂದಾಯ ಇನ್ನಿತರ ಇಲಾಖೆಯ ಅಧಿಕಾರಿಗಳ ಜೊತೆ ಸಂಪರ್ಕವನ್ನ ಹೊಂದಿದ್ದಂತೆ ಪ್ರಭಾವಿಗಳ ವಿಚಾರಣೆ ಮಾಡ್ತಾ ಸಿಐಡಿ ಅನ್ನುವಂತ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಯಾಕೆಂದ್ರೆ ಪ್ರಭಾವಿಗಳನ್ನ ಯಾವ ರೀತಿಯಾಗಿ ವಿಚಾರಣೆ ಮಾಡ್ತಾರೆ ಅಥವಾ ಅವ್ರ ಜೊತೆ ಲಿಂಕ್ ಇತ್ತ ಇಲ್ವಾ ಅನ್ನುವಂಥದ್ರ ಬಗ್ಗೆ ಹಂಗೆ ಮುಚ್ಕಿಚ್ ಹಾಕ್ಬಿಡ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಸ್ಯಾಂಟ್ರೋ ರವಿ ಕೇಸ್ ತನಿಖೆ ಯಾವ ಹಂತಕ್ಕೆ ಬಂದಿದೆ ಈಗ ಅಂತ?
ಪೃಥ್ವಿರಾಜ್, ಸ್ಯಾಂಟ್ರೋ ರವಿ ವಿಚಾರಣೆ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಬೇರೆ ಬೇರೆ ಮಜಲುಗಳನ್ನ ಪಡ್ಕೊಳ್ತಾ ಇದೆ. ಒಂದ್ ಕಡೆ ಸಿಐಡಿ ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣೆ ಬೆನ್ನಲ್ಲೇ ಈಗ ಮತ್ತೊಂದು ಸ್ಫೋಟಕ ಸುದ್ದಿ ಬೆಳಕಿಗೆ ಬಂದಿರುವಂತದ್ದು, ಆತನ ಮೊಬೈಲ್, ಎರಡು ಮೊಬೈಲ್ಗಳನ್ನ ಸಿಡಿಆರ್ಗೆ ಮತ್ತೆ ಈಗಾಗಲೇ ಟೆಕ್ನಿಕಲ್ಗೆ ಕಳಿಸಿದ ಸಂದರ್ಭದಲ್ಲಿ ಆತನ ಮೊಬೈಲ್ ಅಲ್ಲಿ ಸುಮಾರು 150ಕ್ಕೂ ಹೆಚ್ಚು ಜನ ಪ್ರಭಾವಿ ವ್ಯಕ್ತಿಗಳು ಮತ್ತೆ ರಾಜಕೀಯ ಮುಖಂಡರು ಕಾಂಟ್ಯಾಕ್ಟ್ ಅಲ್ಲಿರುವಂತದ್ದು ಗೊತ್ತಾಗಿದೆ. ಅದರಲ್ಲಿ ಮಾಜಿ ಸಚಿವರಾಗಿರ್ಬೋದು, ಮತ್ತೆ ಶಾಸಕರಾಗಿರ್ಬೋದು, ಮತ್ತೆ ಕೆಲ IPS ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್, ACP ಮತ್ತೆ ಕೆಲ ಸಬ್ ಇನ್ಸ್ಪೆಕ್ಟರ್ಗಳು ಆತನ ಕಾಂಟ್ಯಾಕ್ಟ್ ಅಲ್ಲಿರೋದು ಗೊತ್ತಾಗಿದೆ. ಜೊತೆಗೆ ಆತ ಸಚಿವರಿಗೆ, ಕೆಲ ಶಾಸಕರಿಗೆ ಈತನ ಫೋನ್ ಮಾಡಿರುವಂತದ್ದು ಮತ್ತೆ ಫೋನ್ ಕರೆಗಳು ಬೇರೆ ಔಟ್ ಗೋಯಿಂಗ್ ಕೂಡ ಬಂದಿರೋ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಅವ್ರು ಯಾರು ಏನನ್ನೋದ್ರ ಬಗ್ಗೆ ಕೂಡ ಅಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ಸ್ ಅಲ್ಲಿ ಲಿಸ್ಟ್ ಅಲ್ಲಿ ಸಿಕ್ಕಿರುವಂತದ್ದು. ಈ ಬಗ್ಗೆ ಈಗ ಗೃಹ ಸಚಿವರು ಆ ಒಂದು ತನಿಖೆ ಬಗ್ಗೆ ಆದೇಶವನ್ನ ಕೊಡ್ತಾರೆ ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಸ್ಯಾಂಟ್ರೋ ರವಿ ಹಿಂದೆ ಕೂಡ ಆತನ ಅಂದ್ರೆ ಏನು HD Kumaraswamy ಅವರು ಒಂದು ಈ ಸ್ಯಾಂಟ್ರೋ ಬಗ್ಗೆ ಹೇಳಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕೀಯ ಸರ್ಕಾರದಲ್ಲಿ ಕೆಲವರೆಲ್ಲ ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಬಗ್ಗೆ ಒಂದು ಬಾಮನ ಸಿಡಿಸಿದ್ರು. ಈಗ ಅದಕ್ಕೆ ಪೂರಕವಾಗಿ ಕೆಲ ಶಾಸಕರು ಮತ್ತೆ ಹಾಲಿ ಸಚಿವರು ಮತ್ತೆ ಪೊಲೀಸ್ ಇಲಾಖೆಯವರ ಜೊತೆ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಇದು ಈ ತನಿಖೆ ಬೇರೆ ಯಾವ ಆಯಾಮವನ್ನು ಪಡ್ಕೊಳ್ಳುತ್ತೆ, ತನಿಖೆಯನ್ನ ಯಾವ ರೀತಿ ನಡೆಸ್ತಾರೆ ಅಂತ ಕೂಡ ನೋಡ್ಬೇಕಾಗುತ್ತೆ Prithviraj.
Okay, thank you Gangadhar ನಿಮ್ಮೆಲ್ಲ ಮಾಹಿತಿಗಾಗಿ. ಟಾಪ್ 18 ನಲ್ಲಿ 10 ಸುದ್ದಿಯನ್ನ ನೋಡಿದ್ರೆ ಇನ್ನೂ ಕೂಡ 8 ಸುದ್ದಿಗಳಿದಾವೆ, ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಪಟ್ಟಂತೆ ಬೇಕಾಗಿದ್ದ ಸ್ಯಾಂಟ್ರೋ ರವಿ ಈಗ ಅರೆಸ್ಟ್ ಆಗಿದ್ದಾರೆ.
Santro arrest, first photo, first ದೃಶ್ಯ ನ್ಯೂಸ್ 18 ನಲ್ಲಿ.
ಇದು ನ್ಯೂಸ್ 18ಗೆ ಸಿಗ್ತಿರುವಂತ ಎಕ್ಸ್ಕ್ಲೂಸಿವ್ ಮಾಹಿತಿ. नवीन जी, आपके पास जो कुछ भी इंफॉर्मेशन है आप हमारे साथ शेयर कर सकते हैं।
अहमदाबाद क्राइम ब्रांच ने 2 लोगों को हिरासत में ले लिया है। मंजूनाथ जो है वो और साथ में उसके एक रामजी नाम के बंदे को भी अहमदाबाद क्राइम ब्रांच ने उठा लिया है।
ಆಪರೇಷನ್ ರವಿ, ಗುಜರಾತ್ನಿಂದ ನ್ಯೂಸ್ 18 ಗ್ರೌಂಡ್ ರಿಪೋರ್ಟ್.
ಇದು ನೆಟ್ವರ್ಕ್ 18 ನ್ಯೂಸ್ 18 ಎಕ್ಸ್ಕ್ಲೂಸಿವ್ ದೃಶ್ಯಗಳು. ನವೀನ್ ಝಾ ಅವರು ಲೈವ್ ಸಂಪರ್ಕದಲ್ಲಿದ್ದಾರೆ.
वडोदरा एक जिला है, वहां पे उसकी गिरफ्तारी की गई है कि रामजी इसको मदद कर रहा था।
ಖೆಡ್ಡಾಗೆ ಬಿದ್ದಿದ್ದ ಹೇಗೆ, ಇನ್ಸೈಡ್ ಕಹಾನಿ ಬಿಚ್ಚಿಟ್ಟಿದ್ದೆ ನ್ಯೂಸ್ 18.
ಮೈಸೂರಿಂದ ಹೊರಡ್ತಾರೆ. ಇವರ ಫಸ್ಟ್ ಸ್ಟಾಪ್ ಮಂಡ್ಯ.
मंजूनाथ इतना चालाक, मतलब इतना होशियार कह सके कि इस मामले में था कि वो कहीं पे स्टे नहीं कर रहा था।
Santro seize, News 18 exclusive. ನಿಮ್ಮ ಕ್ಷೇತ್ರ, ನಿಮ್ಮ ಮತ.
3 ಮಂದಿ ಜೀವ ಕೊಟ್ರಿ ರೋಡ್ಗೆ. ಇಲೆಕ್ಷನ್ ಬಂದಾಗ ಅಟ್ಟ ನೆನಪ.
ಈಗ ಅಟ್ಟ ಓಟ್ ಹಾಕು ಮಟ್ಟ ಅಟ್ಟ ಇದನ್ನೆಲ್ಲ ಓಡಾಡ್ತಾರ. ಮತ್ತ ಅಲ್ಲಿ ಅದೇ ಇಟ್ಟು ಇಲ್ಲಿ ಇದೇ ಇಟ್ಟ ಪಾರ.
ಎಲ್ಲಿ ನೋಡಿದ್ರು ಗುಂಡಿನೇ. ಗಾಡಿಗಳು ಒಂದ್ ರೌಂಡ್ ಹೋದ್ರೆ ಬರುವಾಗ ಎಲ್ಲ ಪಾರ್ಸೆಲ್ ಉದುರೋಗಿರುತ್ತೆ.
ಹತ್ತಾರು ನಿರೀಕ್ಷೆ, ಕ್ಷೇತ್ರ ಪಾಲಕರಿಗೆ ಪರೀಕ್ಷೆ.
ರೈತ ಹಾಳಾಗೋದ್ರು ಪರವಾಗಿಲ್ಲ, ಇವ್ರ ರಾಜಕಾರಣ ಬೇಕು, ಅಧ್ವಾನ ಆಗಿದೆ.
ಶಾಸಕರಿದ್ರು ಸತ್ತಂಗೆ ಆಗಿದೆ.
ಟಾಪ್ 18 ನಲ್ಲಿ 10 ಸುದ್ದಿಯನ್ನ ನೋಡಿದ್ರೆ ಇನ್ನೂ ಕೂಡ 8 ಸುದ್ದಿಗಳಿದಾವೆ. ಅದೆಲ್ಲವನ್ನು ಕೂಡ ಕ್ವಿಕ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮಾರಕಾಸ್ತ್ರಗಳು ಜಲಪಿಸಿದವೆ. ಕ್ಷುಲ್ಲಕ ಕಾರಣಕ್ಕೆ ತರಕಾರಿ ಮಾರ್ತಾ ಇದ್ದಂಥವರಲ್ಲಿ ಕೆಲವರು ಏಕಾಏಕಿ ಮಾರಕಾಸ್ತ್ರಗಳಿಂದ ಹೊಡೆದಾಡ್ಕೊಂಡಿರುವಂತಹ ಘಟನೆ ನಗರದ ಎಪಿಎಂಸಿ ತರಕಾರಿ ಮಾರುಕಟ್ಟೆಯಲ್ಲಿ ನಡೆದಿದೆ. ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಬೆಚ್ಚಿ ಬೀಳಿಸುವಂತಿದೆ. ವ್ಯಾಪಾರದ ವಿಷಯಕ್ಕೆ ಮೂವರು ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನ ಮಾಡಿಕೊಂಡಿದ್ದು ಒಂದು ಕ್ಷಣ ಮಾರುಕಟ್ಟೆ ರಣಾಂಗಣವಾಗ್ಬಿಟ್ಟಿತ್ತು. ಹಲ್ಲೆಗೊಳಗಾದಂಥ ಮೂವರನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತದೆ. ಈ ಕುರಿತು ನವನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಿಸಿಕೊಳ್ಳಲಾಗಿದೆ.
ಟಾಪ್ 18ನಲ್ಲಿ 12ನೇ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸಾರಿಗೆ ನೌಕರರಿಗೆ ವೇತನ ಹೆಚ್ಚಳ ಮಾಡಿದ ಸರ್ಕಾರದ ವಿರುದ್ಧ ನೌಕರರು ಸಿಡಿದೆದ್ದಿದ್ದಾರೆ. ನಾಳೆ ರಾಜ್ಯದಾದ್ಯಂತ ಪ್ರತಿಭಟನೆಗೆ ನೌಕರರು ಮುಂದಾಗಿದ್ದಾರೆ. 4 ನಿಗಮದ ವಿಭಾಗೀಯ ಕಚೇರಿ ಮುಂದೆ ಧರಣಿ ಹಾಗೂ ಬಿಎಂಟಿಸಿ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಹೆಚ್ಚಿನ ನೌಕರರು ಧರಣಿ ಸತ್ಯಾಗ್ರಹದಲ್ಲಿ ಭಾಗಿಯಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಬಸ್ ಸಂಚಾರ ವ್ಯತ್ಯಯವಾಗುವಂತ ಸಾಧ್ಯತೆ ಇದೆ. ಟಾಪ್ 18ನಲ್ಲಿ 14ನೇ ಸುದ್ದಿ ನಿಮ್ಮ ಮುಂದೆ. ದೇಶದಲ್ಲಿ ವಕೀಲರ ಕೊರತೆಯಿಂದ ಕೆಲ ನ್ಯಾಯಾಲಯಗಳಲ್ಲಿ 63 ಲಕ್ಷ ಪ್ರಕರಣಗಳು ಬಾಕಿ ಇದಾವೆ ಅಂತ ರಾಷ್ಟ್ರೀಯ ನ್ಯಾಯಾಂಗ ದತ್ತಾಂಶ ಗ್ರಿಡ್ ಮಾಹಿತಿಯನ್ನ ಕೊಟ್ಟಿದೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಬಾಕಿ ಇದಾವಂತೆ. ಇನ್ನು ದೆಹಲಿ, ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಬಿಹಾರ ಸೇರಿದಂತೆ ಒಟ್ಟು 63 ಲಕ್ಷ ಪ್ರಕರಣಗಳಲ್ಲಿ 77.7% ಪಾಲನ್ನ ಈ ರಾಜ್ಯಗಳೇ ಹೊಂದಿದಾವೆ. ನಮ್ಮ ಮುಂದಿನ 5 ದಿನಗಳಲ್ಲಿ ಉತ್ತರ ಭಾರತದಲ್ಲಿ ಆಲಿಕಲ್ಲು ಸಹಿತ ಭಾರಿ ಮಳೆಯಾಗಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಹರಿಯಾಣ ಮತ್ತು ಒಡಿಶಾ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಮಳೆ ಆಗುತ್ತೆ. ಸಮುದ್ರ ಕಿಳಿಯದಂತೆ ಮೀನುಗಾರರಿಗೆ ಸೂಚನೆಯನ್ನ ನೀಡಲಾಗಿದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಮನೆಗೆ FBI ದಾಳಿಯನ್ನ ಮಾಡಿದೆ. ರಹಸ್ಯ ದಾಖಲೆ ಹೊಂದಿರುವಂತಹ ಆರೋಪದಲ್ಲಿ ಸುಮಾರು 13 ತಾಸು ಪರಿಶೀಲನೆಯನ್ನ ನಡೆಸಿ ಹಲವು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಜೋ ಬೈಡನ್ ಉಪಾಧ್ಯಕ್ಷ ಹಾಗೂ ಸಂಸತ್ ಸದಸ್ಯರಾಗಿದ್ದಂತಹ ಸಂದರ್ಭದಲ್ಲಿ ಕೆಲ ದಾಖಲೆಗಳನ್ನ ತಂಬಳಿ ಉಳಿಸಿಕೊಂಡಿದ್ದು, ಅಧ್ಯಕ್ಷರಾದ ಮೇಲೆ ಅವುಗಳನ್ನ ವಾಪಸ್ ನೀಡಿರಲಿಲ್ಲ. ಈ ಹಿನ್ನೆಲೆಯಲ್ಲಿ FBI ದಾಳಿಯನ್ನ ಮಾಡಿ ಈ ದಾಖಲೆಗಳನ್ನ ವಶಪಡಿಸಿಕೊಂಡಿದೆ. ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಅವರು ಸರ್ಕಾರದ ಕೆಲ ದಾಖಲೆಗಳನ್ನ ತಮ್ಮ ಬಳಿ ಇಟ್ಕೊಂಡಿದ್ರು. ಇದನ್ನ ಬೈಡನ್ ಕಟುವಾಗಿ ಟೀಕಿಸಿದ್ರು. ಇದೀಗ ಬೈಡನ್ ಕೂಡ ಇದೇ ರೀತಿ ಮಾಡ್ತಾ ಇರುವಂತದ್ದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಪ್ರಾಮಾಣಿಕ ಆಡಳಿತದ ಭರವಸೆಯನ್ನ ನೀಡಿ ಅಧಿಕಾರಕ್ಕೆ ಬಂದಿದ್ದಂತ ಬೈಡನ್ಗೆ ಈ ದಾಖಲೆಗಳ ಪತ್ತೆ ಪ್ರಕರಣ ಭಾರಿ ಮುಜುಗರ ತಂದಿದೆ. ಅಮೆರಿಕದಲ್ಲಿ ಮತ್ತೆ ಗುಂಡಿನ ಸದ್ದು ಮೊಳಗಿದೆ. ಲಾಸ್ ಏಂಜಲೀಸ್ ನಗರದ ಸಮೀಪ ಇರುವಂತಹ ಮಾಂಟೇರಾ ಪಾರ್ಕ್ನಲ್ಲಿ ಅಪರಿಚಿತ ದುಷ್ಕರ್ಮಿ ನಡೆಸಿದಂತ ಗುಂಡಿನ ದಾಳಿಯಲ್ಲಿ ಕನಿಷ್ಠ 10 ಮಂದಿ ಸಾವನ್ನಪ್ಪಿದ್ದಾರೆ. ಅಮೆರಿಕದಲ್ಲಿ ನೆಲೆಸಿರುವಂತಹ ಚೀನಿಯರು ತಮ್ಮ ಚೀನಿ ಚಂದ್ರಮಾನ ಪದ್ಧತಿಯ ಪ್ರಕಾರ ಆರಂಭವಾಗುವಂತಹ ಹೊಸ ವರ್ಷವನ್ನ ಸಂಭ್ರಮಿಸಲಿಕ್ಕೆ ಸಾವಿರಾರು ಮಂದಿ ನೆರೆದಿದ್ರು. Clam house sea food barbecue ರೆಸ್ಟೋರೆಂಟ್ನಲ್ಲಿ ಸಂಭ್ರಮಿಸ್ತಾ ಇದ್ದಾಗ ದುಷ್ಕರ್ಮಿಗಳು ಅತ್ಯಾಧುನಿಕ ಗನ್ನನ್ನ ಹಿಡಿದು ನುಗ್ಗಿ ಯದ್ವಾ ತದ್ವಾ ದಾಳಿಯನ್ನ ಮಾಡಿಬಿಟ್ಟಿದ್ದಾರೆ. ಈ ವೇಳೆ 10 ಮಂದಿ ಸಾವನ್ನಪ್ಪಿದ್ರೆ ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಆರೋಪಿಯು ದಾಳಿ ವೇಳೆ ಮೃತಪಟ್ಟಿರುವುದಾಗಿ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಟಾಪ್ 8ನ 17ನೇ ಸುದ್ದಿ ನೋಡಿನ. ಒಡಿಶಾದ ಭುವನೇಶ್ವರದಲ್ಲಿ ನಡೆದಂತ ಪುರುಷರ ಹಾಕಿ ವಿಶ್ವಕಪ್ ಟೂರ್ನಿಯ ಕ್ರಾಸ್ ಓವರ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭಾರತ ಸೋಲನ್ನ ಕಂಡಿದೆ. ಈ ಸೋಲಿನೊಂದಿಗೆ ಭಾರತ ತಂಡ ಹಾಕಿ ವಿಶ್ವಕಪ್ ಟೂರ್ನಿಯಿಂದ ಹೊರಬಿದ್ದಿದೆ. ಇದರೊಂದಿಗೆ 48 ವರ್ಷಗಳ ನಂತರ ವಿಶ್ವಕಪ್ ಗೆಲ್ಲಬೇಕು ಅನ್ನುವಂಥ ಕನಸಿತ್ತಲ್ಲ, ಅದು ಭಗ್ನ ಆಗ್ಬಿಟ್ಟಿದೆ. ಕಳಿಂಗ ಕ್ರೀಡಾಂಗಣದಲ್ಲಿ ಕಿಕ್ಕಿರಿದು ತುಂಬಿದ್ದಂಥ ಪ್ರೇಕ್ಷಕರ ಅಬ್ಬರದ ಬೆಂಬಲದ ಹೊರತಾಗಿಯೂ ಕೂಡ ಉಭಯ ತಂಡಗಳು ತಲಾ 3 ಗೋಲನ್ನು ಗಳಿಸಿ ಸಮಬಲವನ್ನ ಸಾಧಿಸಿದ್ವು. ಪೆನಾಲ್ಟಿ ಶೂಟೌಟ್ನಲ್ಲಿ 4-5 ಅಂತರದಲ್ಲಿ ಭಾರತ ಪರಾಭವಗೊಳ್ತು. ಇಂದು ಕ್ವಾರ್ಟರ್ ಫೈನಲ್ನಲ್ಲಿ ನ್ಯೂಜಿಲೆಂಡ್ ಹಾಲಿ ಚಾಂಪಿಯನ್ ಬೆಲ್ಜಿಯಂ ವಿರುದ್ಧ ಕಾದಾಡಲಿದೆ. ಟಾಪ್ 8ನ ಕೊನೆಯ ಸುದ್ದಿ 18ನೇ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಟೀಮ್ ಇಂಡಿಯಾದ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಕನ್ನಡಿಗ ಕೆಎಲ್ ರಾಹುಲ್ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಕೆಎಲ್ ರಾಹುಲ್ ಮತ್ತು ಬಾಲಿವುಡ್ ಖ್ಯಾತ ನಟ ಸುನಿಲ್ ಶೆಟ್ಟಿ ಪುತ್ರಿ ಅತಿಯಾ ಶೆಟ್ಟಿ ಅವರ ಅದ್ದೂರಿ ಮದುವೆ ನೆರವೇರ್ತಾ ಇದೆ. ಮುಂಬೈನ ಕಾಂಡ್ಲಾದಲ್ಲಿರುವಂತಹ ಸುನಿಲ್ ಶೆಟ್ಟಿ ಅವರ ಫಾರ್ಮ್ ಹೌಸ್ನಲ್ಲೇ ಮದುವೆ ನೆರವೇರುತ್ತೆ. ಇನ್ನು ಮದುವೆಗೆ ಎರಡೂ ಕುಟುಂಬಗಳ ಅತ್ಯಾಪ್ತ ಸ್ನೇಹಿತರು ಹಾಗೂ ಕುಟುಂಬ ವರ್ಗದವರಿಗೆ ಮಾತ್ರ ಆಹ್ವಾನವನ್ನ ನೀಡಲಾಗಿದೆ. ಎರಡೂ ಕುಟುಂಬಗಳ ಕಡೆಯಿಂದ 100 ಅತಿಥಿಗಳು ಮದುವೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಲ್ಲದೆ ಮದುವೆಯ ಮೆರವಣಿಗೆ ಯಾವುದೇ ಫೋಟೋಗಳು ಕೂಡ ಅಥವಾ ವಿಡಿಯೋಗಳನ್ನ ಹಂಚಿಕೊಳ್ಳದಂತೆ ಅವರಿಗೆ ಸೂಚನೆಯನ್ನ ಕೂಡ ಕೊಡಲಾಗಿದೆ.